ಸರ್, ಹೊನ್ನಾಳಿ ಡಿಪೋದಿಂದ
ಓಡಾಡ್ತಿರೋ ರೂಟಿನ ಏನು ಸಮಸ್ಯೆ ಐತಾ?
ರೋಡ್ ಏನ್ ಸಮಸ್ಯೆ ಇಲ್ಲ ಸರ್. ಈಗ ಬಸ್ ನಮಗೆ ಕರೆಕ್ಟ್ ಟೈಮಿಗೆ ಬರ್ತಾ ಇಲ್ಲ. ಬಸ್ ಕರೆಕ್ಟ್ ಟೈಮಿಗೆ ಬೇಕು ನಮಗೆ ಸ್ಕೂಲಿಗೆ ಸರ್.
ಫುಲ್ ರಸಕತೆ ನಿಲ್ಸಲ್ಲ ಗಾಡಿನ.
ಈಗ ಈ ಬಸ್ ನಂಬಿಕೆ ಅಂದ್ರೆ ನಮ್ಮ ಎರಡು ಕ್ಲಾಸ್ ಹೋಗುತ್ತೆ ಸರ್, ಹೋಗಕ್ಕಾಗಲ್ಲ ನಮ್ಮ ಕ್ಲಾಸಿಗೆ. ಈಗ ನಮಗೆ ಕ್ಲಾಸಿಗೆ ಹೋದ್ರೆ ಅಲ್ಲಿ ಬಿಟ್ಕೊಳಲ್ಲ, ನಾವು ಮತ್ತೆ ಮನೆಗೆ ಬರ್ಬೇಕು. ಈ ಬಹಳ ಹುಡ್ರು ಬಸ್ ಬರೋದಲ್ಲ, ಈ ಬಸ್ಸಿಗೆ ರಶ್ ಇರ್ತದೆ ಸರ್. ಇದು ಬೇಡ, ಈ ಬಸ್ ಬೇಡ ಸರ್. ಇವ್ರಲ್ಲಿ ಸೀಟ್ ಇದ್ರೆ ಹಾಕೊಂಡ್ ಹೋಗ್ಲಿ, ಇಲ್ಲ ಅಂದ್ರೆ ಬೇಡ. ಈ ಬಸ್ ಕರೆಕ್ಟ್ ಆಗಿ ಬಿಡ್ತಾರೆ.
ಎರಡು ಗಾಡಿ ಕಳಿಸ್ತೀನಿ, ಎರಡು ಗಾಡಿ
ಅಣ್ಣ, ನೀ ನಮ್ಮ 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 ಮಾತಾಡ್
ನಿಮ್ ಮಗ ಅರ್ಥ ಆಗತ್ತಾ? ಓವರ್
ಅಣ್ಣ, ನೀ ಮಾತಾಡ.
ಎರಡು ಗಾಡಿ ಜೊತೆಗೆ ಬರ್ಲಿ, ನಾವು ಕರ್ಕೊಂಡ್ ಮಕ್ಕಳ ಮತ್ತೆ ಬಿಟ್ಬಿಟ್ಟು ಹೋಗ್ತದ. ನೀವು ಇವ್ರು ಹೇಳ್ತಾರ ಸರ್, ಈ ಗಾಡಿನೂ ಹೋಗ್ಲಿ ಆ ಗಾಡಿನೂ ಬರ್ಲಿ ಜೊತೆಗೆ.
ಸಮಸ್ಯೆ ಮಾಡ್ಬೇಡ್ರಿ.
ಬರ್ತಾರೆ.
ಎಲ್ಲಿ ಸರ್?
ಆ ಕಡೆ ಆ ಕಡೆಯಿಂದ ಬರೋದು ಹೇಳ.
ಆ ಕಡೆಯಿಂದ ಐದು ಗಂಟೆಗೆ ಬರ್ಬೇಕಾಗ್ತದೆ. ಐದು ಗಂಟೆಗೆ.
ಸರ್, ಅವಾಗ ಕರೆಕ್ಟ್ ಆಗಿ ಒಂದ್ ಮೂರ್ ತಿಂಗಳು ಕರೆಕ್ಟ್ ಅಂತ ಸರ್ ಗಾಡಿ. ಆಮೇಲೆ ಗಾಡಿನೇ ಬರ್ಲಿಲ್ಲ. ಒಂದೊಂದ್ ದಿನ ನಾವೀಗ ಡಿಗ್ರಿ ಕಾಲೇಜಲ್ಲಿ ಆ ಸರ್ ಬೇಡ, ಈಗ ಈಗ ಸ್ಯಾಲ್ರಿ ಐತೆ ಸರ್, ಶಾಲೆ ಐತಿ, ಈಗ ಗಾಡಿ ಬರ್ತಾ ಇಲ್ಲ. ಅದಕ್ಕೆ ಈ ಕ್ಲಾಸ್ ಈ ಬಸ್ ನಂಬಿಕೆ ಅಂದ್ರೆ ಸರ್ ನಮಗೆ ಬಸ್ ಕರೆಕ್ಟ್ ಟೈಮಿಗೆ ಬೇಕು. ಎಂಟು ಗಂಟೆಗೆ ಒಂದು ಬಸ್ ಹೊನ್ನಾಳಿ ಡಿಪೋದಿಂದ ಎಂಟು ಗಂಟೆಗೆ ಗಾಡಿ ಬಿಡ್ಬೇಕು.
ಈಗ ಎಂಟು ಗಂಟೆಗೆ ಹೊನ್ನಾಳಿ ಡಿಪೋ ಬಿಟ್ಟು ಎಂಟೂವರೆಗೆ ಅಲ್ಲಿಂದ ಬಸ್ ಬಂದು ಎಂಟು ಮುಕ್ಕಾಲಿಗೆ ಬರೋದು ನಾವು. ಅರ್ಧ ಗಂಟೆ ಸಾಕಿರ ಅಲ್ಲಿಂದ ಮಾದ ಮಾದಾಪುರ.
ಹಾ ಸರ್, ಅರ್ಧ ಗಂಟೆ ಸಾಕು.
ಸರ್ ಅದು ಒಂದು ಗಾಡಿ ಓವರ್ ಲೋಡ್ ಸರ್ ಅದು. ಅವ್ರು ಹೇಳಿದ್ರೆ ಎರಡು ಗಾಡಿ ಜೊತೆಗೆ ಬರ್ಲಿ ಅಂತ ಅಂದ್ರು. ಆ ಗಾಡಿ ಓವರ್ ಲೋಡ್ ಆಗತ್ತದ.
ಏ ಬೇಡ, ಮಲ್ಲಾಪುರ ಲಾಸ್ಟ್ ಮಾಡ, ಮಲ್ಲಾಪುರ ಲಾಸ್ಟ್ ಮಾಡ, ಮಲ್ಲಾಪುರ ಬೇಡ.
ಹಾ, ಆ ಗಾಡಿ ಓವರ್ ಲೋಡ್ ಸರ್. ಅವ್ರು ಸರ್ ಅಚ್ಚ ಬರಲ್ಲ, ಗಾಡಿ
ಏ
ಮಲ್ಲಾಪುರ ಬಸ್ ಸ್ಟ್ಯಾಂಡ್ ಮಾಡ.
ಓವರ್ ಲೋಡ್ ಆಗತ್ತೆ, ಬರ್ಲಿ ಗಾಡಿ ಅಂತ ಓವರ್ ಲೋಡ್ ಸರ್. ಭಕ್ತಿ ಮಕ್ಕಳ ಕತೆ ಬಿಟ್ಟು ಹೋಗಂತಾರೆ.
ಅದಕ್ಕೆ ಅಪ್ಪ ಮಲ್ಲಾಪುರ
ಉಳ್ಕೆ ಮಕ್ಕಳು ಆಟಕ್ಕೆ ಹೋಗೋದು, ಬೈಕಿಗೆ ಹೋಗೋದು, ಬಸ್ಸಿಗೆ ಹೋಗೋದು ಆಗತ್ತೆ. ಇದು ಒಂಬತ್ತು ಮುಕ್ಕಾಲಿ ಬರ್ತಾನೆ.
ಸರ್ ಏನ್ ಗೊತ್ತಾ? ಅಲ್ಲ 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 ಸರ್, ಅಲ್ಲ ಸರ್, ಈ ಗಾಡಿ
ಹಾ,
ಎಂಟೂವರೆ ಬಿಟ್ಟರೆ ಸರಿಯಾಗತ್ತಣ್ಣ ಅಲ್ಲಿ.
ಅಲ್ಲ ಸರ್, ಎಂಟು ಗಂಟೆಗೆ ಬಿಡ್ರಿ ಸರ್. ಮಾದಪ್ಪ
ಎರಡು ಗಾಡಿ ಜೊತೆಗೆ ಒಂಬತ್ತು ಗಂಟೆಗೆ ಬರ್ತಂತ ಹೇಳ್ತಾರೆ ಸರ್.
ಹಾ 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 ಐದ್ ಗಂಟೆ ಆ ಕಡೆಯಿಂದ ಐದ್ ಗಂಟೆ ಬಿಡ್ಲಿ.
ಅದು ಎರಡು ಆ ಕಡೆ ತೊಂದ್ರೆ ಸರ್. ಮತ್ತೆ ಆ ಕಡೆಯಿಂದ ಮಕ್ಕಳು ಆ ಕಡೆ ತೊಂದರೆ ಸರ್.
ಆ ಕಡೆಗೆ ನಾ ಒಂದ್ ಐದು ಗಂಟೆ, ನಾಲ್ಕು ಮುಕ್ಕಾಲಿಗೆ ಇಲ್ಲ ಐದು ಗಂಟೆ ಒಂದ್ ಗಾಡಿ ಬಿಡ್ರಿ.
ಮಕ್ಕಳು ಏಳು ಗಂಟೆಗೆ ಬರ್ತಾರೆ ಸರ್. ಈಗ ಮಳೆಗಾಲ, ಮಕ್ಕಳು ಏಳು ಗಂಟೆಗೆ ಬರ್ತಾರೆ. ಆ ಕಡೆಯಿಂದ ಬಸ್ ಬೇಕು ಸರ್ ನಮಗೆ.
ನೋಡಪ್ಪ, ಅದ್ರ ಪ್ರಕಾರ ಅರುಣ, ಈಗ ಅದ್ರ ಪ್ರಕಾರ ಬಸ್ ಬಿಡ್ತಾರೆ.
ಹಾ ಸರ್,
ಹಂಗೂ ನೀವು ಸಮಸ್ಯೆ ಆಯ್ತಂದ್ರೆ ಸ್ಟ್ರೈಕ್ ಮಾಡ್ಬೇಡ್ರಿ. ನಂಬರ್ ಐತಲ್ಲಪ್ಪ, ಫೋನ್ ಮಾಡ್ರಿ. ಬೇರೆ ಏನೋ ತೊಂದರೆ ಕೊಡ್ಬೇಡ್ರಿ, ಸ್ಟ್ರೈಕ್ ಮಾಡ್ಬೇಡ್ರಿ. ಏನಾರು ಇದ್ರೆ ಮತ್ತೆ ಕರ್ಕೊಂಬರ್ತೀನಿ ಬಗೆಹರಿಸ್ತೀನಿ.
ಸರ್ ಹಂಗಂತಾರ ಅವರು
ಏನಪ್ಪ,
ಹಾ ಸರ್, ಆಮೇಲೆ ಐದು ಗಂಟೆಗೆ ಒಂದು ಬಸ್ ಬೇಕು ಸರ್ ನಮಗೆ.
ಸರ್, ಸ್ಟ್ರೈಕ್ ಮಾಡಕ್ಕಲ್ಲ ಸರ್, ಸ್ಟ್ರೈಕ್ ಮಾಡಕ್ಕಲ್ಲ.
ಬಸ್ ನಿಲ್ಸ್ಬೇಡ್ರಿ.
ಅವ್ರು ಏನಂದ್ರು, ಬೇರೆ ಕಡೆ ಹೋಗಿ
ಗೌಡ್ರ ಗೌಡ್ರ, ಈಗ ಐದಾರು ವರ್ಷ ಹಿಂಗೆ ಹೇಳಿ ಹೇಳಿ
ಆಯ್ತು, ಬಗೆಹರಿಲ್ಲ.
ಅವ್ರು ಅದೇ ಅಂತ ಈಗ ಅದಕ್ಕೆ ಅದಕ್ಕೆ ನಿಲ್ಸ್ಕೊಂಡ್ರಿ. ಈಗ
ಸರ್ ತಡೆ ತಡೆ ಅಣ್ಣ, ತಡೆ ಮಂಜಣ್ಣ.
ಅದು ಸಮಸ್ಯೆ ಐತೆ.
ಸರ್ ಸರ್
ಏ ಇಲ್ಲಿ ಸ್ಟಾಪ್.
ಪಾಸ್ ತಗ ಪಾಸ್ ಮಾಡ್ಕೊಂಡು ಗಾಡಿ ಬಸ್ಸಿನ ನೋಡಿ ಸರ್.
ಸರ್ ಈಗ ತಡೆ ಮಂಜಣ್ಣ ತಡೆ.
ಈಗ
ಸರ್, ಹೊನ್ನಾಳಿ ಡಿಪೋದಿಂದ ನಮ್ಮ ಸೈಡಿಗೆ ಎಷ್ಟು ಗಾಡಿ ಬಿಡಿದಿರಿ ಸರ್? ಎಷ್ಟು ಗಾಡಿ ಬಿಡಿದಿರಿ ಸರ್? ಹಾ ಸರ್, ಬಹಳ ಕಡೆ ಶಿವಮೊಗ್ಗ ಗಾಡಿಯಲ್ಲಿ ಬಹಳ ಗಾಡಿ ಬಿಡ್ತಿದ್ರಿ. ಇಲ್ಲಿ ನಮ್ಮ ಕಡೆ ಗಾಡಿ
ಒಂದ್ ಯಾವ್ದು ಬಿಡಿ ಸರ್ ಈಗ.
ಏ ಬಾಳ ಬಿಡಿಲ್ಲ, ನಾಷ್ಟ ಸ್ಟಾಪ್ ಮಾಡ್ತೀವಿ ಅಷ್ಟೇ.
ಗೌಡ್ರ, ಗೌಡ್ರ, ಅಲ್ರಿ ಗೌಡ್ರ,
ನಾ ಸ್ಟಾಪ್ ಅವನ್ನ ಸ್ಟಾಪ್ ಕೊಡ್ಸಿ ಸ್ಕೂಲ್ ವ್ಯವಸ್ಥೆ ಮಾಡಿ ಜಾಸ್ತಿ ಬಸ್ ಬಿಟ್ಟಿಲ್ಲ.
ಗೌಡ್ರ, ನಮ್ ಡಿಪೋದಿಂದ ಒಂದ್ ಎರಡು ಗಾಡಿ ಇರ್ಲಿ ಗೌಡ್ರ, ಬಿಡ್ರಿ, ಬಿಡಕ್ ಹೇಳ್ರಿ ಸರ್.
ಬಸ್ ಇಲ್ಲ ಎಲ್ಲ.
ಸರ್, ಆಡ ಸರ್, ಅಕಸ್ಮಾತ್ ಎಲ್ಲ ನಾವು ಏಳು ವರ್ಷ
ಅದಕ್ಕೆ ಮಲ್ಲಾಪುರ ಲಾಕ್ ಮಾಡಿ ಅವ್ರ ಡಿಪೋ ತಗೊಂಡ್ಬರ್ತಾರ, ಮಣಜಿ ಮಾದಾಪುರ ಅಂತ ಅಂತಾರೆ ಅದು.
ಮಾತಾಡ್ರಿ, ಹೊನ್ನಾಳಿಗೆ ಮಾದಾಪುರ ಬರೋದ್ ಬೇಡ, ಕಾಲೇಜಿಗೆ ಗೊಬ್ಬರ ಅಲ್ಲಿಗೆ ಹೋಗೋದ್ ಬೇಡ.
ಬೇಕು ಮಾದಾಪುರ ಗಾಡಿ ಬರುತ್ತೆ ಅಂತ ಇಲ್ಲಿಂದ ಮಲ್ಲಾಪುರ ಒಂದು ಡಿಪೋ ಆದ್ರೆ ಸರಿ ಆಕೈತಿ ಇಲ್ಲಿಗೆ.
ಹಂಗೆ
ಡಿಪೋ ಬಗ್ಗೆ ಬರೋದಲ್ಲ ಅದು.
ಸರ್, ಐದು ಗಂಟೆ ಒಂದು ಗಾಡಿ ಬೇಕು.
ಸರ್, ಮಳೆಗಾಲ ಸರ್, ಮಕ್ಕಳು ಮಳೆಗಾಲ ಎಂಟು ಒಂಬತ್ತು ಗಂಟೆ ಮಳೆ ಬರುತ್ತೆ.
ಸ್ಕೂಲ್ ಬಿಡೋದು ನಾಲ್ಕೂವರೆಗೆ, ಆ ಕಡೆ ಗಾಡಿ ಬಿಡ್ತಾರೆ.
ಯಾವನೇ.
ಒಂಬತ್ತು ಗಂಟೆಗೆ ಮಾದಾಪುರಕ್ಕೆ ಹೋಗಿ ಅದೇ ಟೈಮ್ ಬರಕ್ಕೆ ವ್ಯವಸ್ಥೆ ಮಾಡ್ತೀವಿ. ಒಂದು ಮನೆ ಕೊಡೋರಿ.